ಹಲೋ ಫ್ರೆಂಡ್ಸ್, ಸ್ನೇಹಿತರೆ, ನಾನು Manjunath Bangar. ಈಗ ನಿಮಗೆ ಇವತ್ತು ಒಂದು ನೈಜ ಘಟನೆಯ ಒಂದು ಕಥೆ ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ. ಪ್ರಾರ್ಥನೆಯಲ್ಲಿ ಎಷ್ಟು ಬಲವಿದೆ ಎಂಬ ಒಂದು ಅರ್ಥ ಕೊಡೋ ಒಂದು ಕಥೆಯನ್ನು ನಿಮ್ಮ ಮುಂದೆ ಹೇಳಲಿಕ್ಕೆ ಪ್ರಯತ್ನ ಮಾಡ್ತೀನಿ. ಅದಕ್ಕಿಂತ ಮುಂಚೆ ನನ್ನ ಬೇರೆ ವಿಡಿಯೋಗಳಿಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಕತೆ ಹೀಗಿದೆ. ಇಡೀ ಪ್ರಪಂಚದಲ್ಲಿ ಒಬ್ಬೇ ಒಬ್ಬ ಡಾಕ್ಟ್ರು, ಅವರ ಹೆಸರು ಡಾಕ್ಟರ್ ಮಾರ್ಕ್ ಅಂತ. ಅವರು ಒಂಕಾಲಜಿಸ್ಟ್. ಒಂಕಾಲಜಿಸ್ಟ್ ಅಂತಂದರೆ ಒಂದು ಸ್ಪೆಷಲ್, ಒಂದು ಕ್ಯಾನ್ಸರ್ ಎಂಬ ರೋಗಕ್ಕೆ ಅವರೊಂದು ಸ್ಪೆಷಲಿಸ್ಟ್, ಒಂದು ಆರ್ಗನಿಗೆ ಮಾತ್ರ ಸ್ಪೆಷಲಾಗಿ ಸ್ಪೆಷಲಿಸ್ಟ್ ಇರ್ತಾರೆ. ಈ ಕ್ಯಾನ್ಸರ್ನಲ್ಲಿ ಅನೇಕ ಬಗೆಯ ಕ್ಯಾನ್ಸರ್ಗಳು ಇದೆ. ಗಂಟಲು ಕ್ಯಾನ್ಸರು, ಚರ್ಮದ ಕ್ಯಾನ್ಸರು, ಹಾಗೆ ಅನೇಕ ರೀತಿಯ ಕ್ಯಾನ್ಸರ್ಗಳಿದ್ದಾವೆ. ಆದರೆ ಅವರು ಒಂದು ಅಂಗಕ್ಕೆ ಸ್ಪೆಷಲಿಸ್ಟ್ ಇರ್ತಾರೆ. ಒಂದು ಸಲ ಏನಾಗುತ್ತೆ, ಅವರು ಬೇರೆ ಊರಿಗೆ ಆ ಒಂದು ಮೆಡಿಕಲ್ ಕಾನ್ಫರೆನ್ಸ್ ಇರುತ್ತೆ, ಒಂದು ಮೀಟಿಂಗ್ ಇರುತ್ತೆ, ಇವ್ರನ್ನ ಕರೆಸಿರ್ತಾರೆ. ಇದು ತುಂಬ ಉಪಯೋಗಕಾರ ಕಾನ್ಫರೆನ್ಸ್ ಅವರಿಗೆ ಇರೋ ಮೀಟಿಂಗ್ ಇರುತ್ತೆ. ಆದ ಕಾರಣ ಅವರು ಏನು ಮಾಡ್ತಾರೆ, ಏರ್ಪೋರ್ಟಿಗೆ ಹೋಗಿ ಪ್ಲೇನ್ ಹತ್ತಾರೆ. ಆ ಪ್ಲೇನ್ ನಡುಕ ಏನೋ ಒಂದು ಟೆಕ್ನಿಕಲ್ ಪ್ರಾಬ್ಲಮ್ ಆಗಿ ಅದು ಒಂದು ಊರಲ್ಲಿ ಇಳಿಯುತ್ತೆ, ಇನ್ನು ಆ ಟ್ರಿಪ್ ಕ್ಯಾನ್ಸಲ್ ಆಗುತ್ತೆ. ಆದರೆ ಅದಕ್ಕೆ ಆ ಕಾನ್ಫರೆನ್ಸಿಗೆ ಹೋಗೋದು ತುಂಬ ಅನಿವಾರ್ಯವಾಗಿರುತ್ತೆ. ಆದ ಕಾರಣ ಅವರು ಕ ಅಲ್ಲಿ ಒಂದು ಅದೇ ಊರಲ್ಲಿ ಒಂದು ಕಾರನ್ನು ಬಾಡಿಗೆ ತೆಗೆದುಕೊಂಡು ಆ ಊರಿಗೆ ತಮ್ಮ ಪ್ರಯಾಣವನ್ನು ಮುಂದುವರಿಸ್ತಾರೆ. ಆದರೆ ದಾರಿಯಲ್ಲಿ ಬಿರುಗಾಳಿ, ಮಳೆ ಎಲ್ಲ ಬರುತ್ತೆ. ಮಾ ಕಾರು ಮುಂದಕ್ಕೆ ಹೋಗೋದು ಕಷ್ಟ ಅಂಥ. ಮತ್ತು ಸ್ವಲ್ಪ ಮುಂದಕ್ಕೆ ಹೋಗೋಷ್ಟೊತ್ತಿಗೆ ಅವ್ರ ದಾರಿ ಕೂಡ ಮಳೆಯಿಂದ ದಾರಿ ಕೂಡ ತಪ್ಪು ತಪ್ಪುತ್ತೆ. ಹಾಗೆ ಸ್ವಲ್ಪ ಸೊ ಮೆಲ್ಲ ನಿಧಾನವಾಗಿ ಹೋಗ್ಬೇಕಾದ್ರೆ ಮಳೆ ವಿಪರೀತ ಆಗುತ್ತೆ. ಕಾರು ಮುಂದೆ ಹೋಗ್ಲಿಕ್ಕೆ ಏನೂ ಕಾಣ್ತಾ ಇರೋದಿಲ್ಲ. ಆಗ ಅವರು ಸುತ್ತಮುತ್ತ ನೋಡಿದಾಗ ಒಂದು ಸಣ್ಣ ಮನೆ ಕಾಣುತ್ತೆ. ಆ ಸಣ್ಣ ಮನೆ ಒಳಗೆ ಇವರು ಹೋಗ್ತಾರೆ. ಹೋಗಿ ಅಲ್ಲಿ ಒಬ್ಬ ಹೆಣ್ಮಗಳು ಇರ್ತಾಳೆ, ಅವ್ರನ್ನ ಕೇಳ್ತಾರೆ, ತಾಯಿ ನಾನು ಈ ಸ ಮಳೆ ನಿಂತು ನಿಲ್ಲುವವರೆಗೆ ನನಗೆ ಸ್ವಲ್ಪ ಆಶ್ರಯ ಕೊಡ್ತೀರ ಅಂತಂದಾಗ ಆಕೆ ತಾಯಿ ಏನು ಹೇಳ್ತಾಳೆ, ಬನ್ನಿ ಒಳಗೆ ಬನ್ನಿ, ನೀವು ಮಳೆ ನಿಂತ ಮೇಲೆ ಹೋಗ್ಬೋದು ಅಂಥೇಳಿ ಆಕೆ ನಾವು ಆ ಡಾಕ್ಟ್ರನ್ನ ಒಂದು ಚೇರ್ ಮೇಲೆ ಕುಂದ್ರಿಸ್ತಾರೆ ಕುಂದ್ರಿಸ್ತಾಳೆ. ಮತ್ತು ನಿಮಗೆ ಒಂದು ಟೀ ಮಾಡಿಕೊಡ್ತೀನಿ ಅಂಥೇಳಿ ಆ ಚಹಾ ಮಾಡಲಿಕ್ಕೆ ಆಯಮ್ಮ ಒಳಗೆ ಹೋಗ್ತಾಳೆ. ಚಹಾ ಮಾಡಿಕೊಂಡು ತಂದು ಅವ್ರಿಗೆ ಡಾಕ್ಟ್ರಿಗೆ ಕೊಡ್ತಾಳೆ. ಮತ್ತು ಹೇಳ್ತಾಳೆ ಡಾಕ್ಟ್ರಿಗೆ, ನಾನು ಒಳಗಡೆ ನನ್ನ ಮಗು ಒಂದು ಕ ಭಯಂಕರ ಕಾಯಿಲೆ, ಅದು ಕ್ಯಾನ್ಸರಿಂದ ಬಳಲ್ತಾ ಇದೆ, ಅದನ್ನು ನಾನು ಅಲ್ಲಿಗೋಗಿ ಆ ದೇವರ ಪ್ರಾರ್ಥನೆ ಮಾಡಿ ಬರ್ತೀನಿ ಅಂತ ಹೋಗ್ತಾಳೆ. ಆಗ ಡಾಕ್ಟ್ರ್ ಇದನ್ನೆಲ್ಲ ನೋಡ್ತಾರೆ. ಆಕೆ ತಾಯಿ ಸಣ್ಣ ಮಗು ಇರುತ್ತೆ, ಅಲ್ಲಿ ಹೋಗಿ ದೇವ್ರಿಗೆ ಪ್ರಾರ್ಥನೆ ಮಾಡ್ತಾಳೆ. ಈ ದೇವರೇ ಪರಮಾತ್ಮ, ನನ್ನ ಮಗುವಿಗೆ ಕ್ಯಾನ್ಸರ್ ಆಗಿದೆ, ಅದೇನು ಅದು ಆ ಕ್ಯಾನ್ಸರ್ ಏನೇ ಇದ್ದರೂ ನನಗೆ ಕೊಡು, ಈ ಮಗುವನ್ನ ಯಾಕೆ ಜೀವ ತೊಗೊತೀಯ ಅಂತ ಆಕೆ ಪರಿಪರಿಯಾಗಿ ದೇವ್ರನ್ನ ಬೇಡುತ್ತಾ ಇರ್ತಾಳೆ. ಇದನ್ನೆಲ್ಲ ಡಾಕ್ಟ್ರನ್ನು ಕೂತ್ಕೊಂಡು ನೋಡ್ತಾ ಇರ್ತಾರೆ. ಮತ್ತು ಆಯಾ ಆಕೆಯನ್ನು ಕರೆದು ಕೇಳ್ತಾರೆ, ಏನಾಗಿದೆ ಮಗು ಅಂದರೆ, ಹೀಗೀಗೆ ಕ್ಯಾನ್ಸರ್ ಆಗಿದೆ, ಆದರೆ ನನಗೆ ಇಡೀ ಪ್ರಪಂಚದಲ್ಲಿ ಒಬ್ಬೇ ಒಬ್ಬ ಡಾಕ್ಟ್ರ್, ಡಾಕ್ಟರ್ ಮಾರ್ಕ್ ಅಂಥೇಳಿ ತುಂಬ ಸ್ಪೆಷಲಿಸ್ಟ್, ಅವರ ಹತ್ರ ಹೋದರೆ ನನ್ನ ಮಗುವಿನ ಪ್ರಾಣ ಉಳಿಬೋದು, ಆದರೆ ಅವ್ರ ಹತ್ರ ಹೋಗಲಿಕ್ಕೆ ನನಗೆ ದುಡ್ಡಿಲ್ಲ ಅಂತ ಆಕೆ ಗೋ ತನ್ನ ದುಃಖ ವ್ಯಕ್ತಪಡಿಸಿದಾಗ ಡಾಕ್ಟ್ರಿಗೆ ಆಶ್ಚರ್ಯ ಮತ್ತು ದುಃಖನೂ ಆಗುತ್ತೆ. ಪರಮಾತ್ಮ, ನೀನು ಎಷ್ಟು ಕರುಣೆ, ಸಹಾಯ ಮಾಡಲಿಕ್ಕೆ ಇವರ ಹತ್ರ ದುಡ್ಡಿಲ್ಲ, ಆದರೂ ನೀನು ಇವ್ರ ಹತ್ರ ನನ್ನ ಕರಿ ಕರೆಸ್ಕೊಂಬಂದಿದ್ದೆ, ಫ್ಲೈಟ್ ಕ್ಯಾನ್ಸಲ್ ಆಗಿದ್ದು, ಮಳೆ ಬಂದಿದ್ದು, ಇದೆಲ್ಲ ನೀನು ಇಲ್ಲಿಗೆ ಬರೋಂಥ ನನಗೆ ಮಾಡಿದ್ದೀಯ ಅಂಥೇಳಿ ಕಡೆಗೆ ಆ ಈ ಬಡವರ ಕಷ್ಟ ನಾನು ತೀರಿಸ್ಲೇಬೇಕಂತೇಳಿ ಅವನು ತನ್ನ ಆ ಮನಸ್ಸು ಮಾಡಿ ಆ ಕೂಸಿಗೆ ಕೂಡ ಟ್ರೀಟ್ಮೆಂಟ್ ಕೊಡ್ತಾನೆ. ಮತ್ತು ಬಡವರ ಕಲ್ಯಾಣಕ್ಕಾಗಿ ಅವನು ಮುಂದೆ ತನ್ನ ಜೀವನ ಮುಡುಪಿಡ್ತಾನೆಂಬ ಕಥೆಯ ಸಾರಾಂಶ. ಆದ ಕಾರಣ ಪ್ರ ಒಂದು ಆ ಭಗವಂತನ ನಂಬಿಕೆ ಇಟ್ಟು ಯಾರು ಪ್ರಾರ್ಥನೆ ಮಾಡ್ತಾರೋ ಅವರಿಗೆ ಎಂದೆಂದಿಗೂ ಕಷ್ಟ ಬರುವುದಿಲ್ಲ, ಕಷ್ಟದಿಂದ ಅವರು ಪಾರಾಗ್ತಾರೆ ಅನ್ನೋ ಒಂದು ಸೂಚನೆ ಇದೆ. ನಮಸ್ಕಾರಗಳು.